ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನ್ಯಾಯದ ಪರವಾಗಿ ಹೋರಾಡ್ರು ಅಂದರೆ ನಾಲಾಯಕರು ಅನ್ಯಾಯವನ್ನು ಮಾಡಿ ಇವತ್ತು ಪೊಲೀಸ್ ಭಯದಿಂದ ಅಥವಾ ತಾವು ಲಾಕ್ ಹಾಕ್ತೀವಿ ಎಂಬ ಭಯದಿಂದ ಇವತ್ತು dharmasthala ಊರನ್ನೇ ಬಿಟ್ಟಿರ್ತಕ್ಕಂತಹದ್ದು. ಈಗಾಗಲೇ ಪೊಲೀಸರು ಸ್ವತಃ ತಾವೇ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡು ಈಗಾಗಲೇ ಆರು ಜನರನ್ನು ಬಂಧಿಸಿದ್ದಾರೆ. ಜೊತೆಗೆ ಆ ಒಂದು ಆರು ಜನ ಯಾರು, ಊರನ್ನು ಬಿಟ್ಟಿರೋರು ಎಷ್ಟು ಜನ, ಸೊ ಈ ಒಂದು ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಮಾತಿದೆ, ಮನೆ ಕೂಳು ತಿಂದು ಮಿಂಡಗಾರ್ ಚಾಕರಿ ಮಾಡಿದ್ರು ಅಂತ. ಸೊ ಒಂದು ಸತ್ಯದ ಪರವಾಗಿ ಹೋರಾಡೋದು ಬಿಟ್ಟು ಬೇರೆಯವರು ಯಾರ್ದೋ ಪರವಾಗಿ ನಿಂತ್ಕೊಂಡು ಅಥವಾ ಆರೋಪಿಗಳ ಪರವಾಗಿ ನಿಂತ್ಕೊಳ್ಳೋದು ಅಥವಾ ಒಂದು ಯಾವುದೋ ಧರ್ಮ ಅಥವಾ ಇನ್ಯಾವುದೋ ಜಾತಿ ಹೆಸರನ್ನು ಹೇಳ್ಕೊಂಡು ಸತ್ಯದ ಪರ ಹೋರಾಟ ಮಾಡುವಂತಹ ಕೆಲವೊಂದಿಷ್ಟು ಜನರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂತಹದ್ದು. ಸೊ ಈ ರೀತಿಯಾದಂತಹ ನಾಲಾಯಕ ಕೆಲಸವನ್ನ, ಈ ರೀತಿಯಾದಂತಹ ಹೀನ ಕೃತ್ಯವನ್ನ ಮಾಡುವಂಥವರಿಗೆ ಇವತ್ತು dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಅಷ್ಟೇ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಈ ಕುರಿತಾಗಿ ಪೊಲೀಸರು ಹಲ್ಲೆ ಮಾಡಿರ್ತಕ್ಕಂಥವರ ವಿರುದ್ಧ ಈಗಾಗಲೇ ಪ್ರಕರಣವನ್ನು ಕೈಗೊಳ್ಳುವಂತಕ್ಕೆ ಮುಂದಾಗಿದ್ದಾರೆ. ಸೊ ಈ ಒಂದು ಪ್ರಕರಣದ ಕುರಿತಾಗಿ ನೋಡೋದಾದ್ರೆ, dharmasthala ದ ಪಾಂಗಳ ಕ್ರಾಸ್ ಬಳಿ ನಡೆದಿರ್ತಕ್ಕಂತಹ ಎರಡು ಗುಂಪುಗಳ ಗಲಾಟೆ ಪ್ರಕರಣದಲ್ಲಿ dharmasthala ಪೊಲೀಸರು ಆರು ಜನರನ್ನ ಬಂಧಿಸಿರ್ತಕ್ಕಂತಹದ್ದು. ಸೊ ಬಂಧಿತರಲ್ಲಿ ಪದ್ಮಪ್ರಸಾದ್, ಸುಹಾಸ್, ಗುರುಪ್ರಸಾದ್, ಶಶಿಕುಮಾರ್, ಕಲಂದರ್, ಚೇತನ್ ಎಂಬುವ ಆರು ಜನರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಸ್ವಯಂ ಪ್ರೇರಿತ ಪ್ರಕರಣವನ್ನ ಪೊಲೀಸರು ದಾಖಲು ಮಾಡಿಕೊಂಡು ಈ ನಾಲಾಯಕರುಗಳನ್ನ ಪೊಲೀಸರು ಬಂಧಿಸಿರ್ತಕ್ಕಂತಹದ್ದು.
ಇನ್ನು ಸೋಮನಾಥ ಸಪಲ್ಯ ಅನ್ನುವವರನ್ನ ಪ್ರಕರಣ ನಡೆದ ಮರುದಿನವೇ ಬಂಧಿಸಲಾಗಿದೆ. ಸೊ ಆ ಒಂದು ವ್ಯಕ್ತಿಯನ್ನ ಹೊರತುಪಡಿಸಿ ಈಗ ಮತ್ತೆ ಆರು ಜನರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಇನ್ನು ಇವರುಗಳಲ್ಲಿ ಎಷ್ಟೊಂದು ಜನ ಆಟೋ ಚಾಲಕರಾಗಿದ್ದಾರೆ. ಆಟೋ ಚಾಲಕರು ಆಗಿರುವುದರಿಂದ ಕೆಲವೊಂದಿಷ್ಟು dharmasthala ದ ಸ ಪ್ರಯಾಣಿಕರಿಗೆ ಅಥವಾ dharmasthala ಕ್ಕೆ ಬರುವಂಥ ಪ್ರವಾಸಿಗರಿಗೆ ಅಥವಾ dharmasthala ಕ್ಕೆ ಬರುವಂಥ ಭಕ್ತರಿಗೆ ಇವತ್ತು ಆಟೋಗಳು ಸಿಗ್ತಾ ಇಲ್ಲ ಎಂಬ ಒಂದು ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಯಾಕಂದರೆ ಸ್ಥಳೀಯ ಆಟೋ ಚಾಲಕರು ಇರೋದ್ರಿಂದ ಅಲ್ಲಿ ಬೇರೆ ಬೇರೆ ಆಟೋಗಳು ಬರೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಆಟೋ ಚಾಲಕರು ಈ ಒಂದು ಕೃತ್ಯದಲ್ಲಿ, ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿರುವಂಥ ಕೃತ್ಯದಲ್ಲಿ ಭಾಗಿಯಾಗಿರೋದ್ರಿಂದ ಅವರಿಗೆ ಒಂದು ಅರೆಸ್ಟ್ನ ಭಯ ಹೊಕ್ಕಿರೋದ್ರಿಂದ ಅವರು ಆಟೋ ಡ್ರೈವರ್ಗಳು ಆಗಿರೋದ್ರಿಂದ ಕೆಲವೊಂದಿಷ್ಟು ಜನ ಆಟೋ ಡ್ರೈವರ್ಗಳು ಊರನ್ನೇ ಬಿಟ್ಟಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ ಎಪ್ಪತ್ತಕ್ಕೂ ಹೆಚ್ಚು ಜನರ ಮೇಲೆ ದೂರನ್ನು ಕೂಡ ನೀಡಲಾಗಿದೆ. ಅದರಲ್ಲಿ ಅತಿ ಹೆಚ್ಚಾಗಿ ಆಟೋ ಡ್ರೈವರ್ಗಳು ಇರುವಂಥದ್ದು. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ರಜತ್ ಅವರು ಬಂದಿರ್ತಾರೆ. ರಜತ್ ಅವರ ಒಂದು ಬೈಟನ್ನು ತೆಗೆದುಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಏಕಾಏಕಿ ಅರವತ್ತು ಎಪ್ಪತ್ತು ಜನ ಬರ್ತಾರೆ. ಅರವತ್ತು ಎಪ್ಪತ್ತು ಜನ ಬಂದು ಬೈಟ್ ತಗೊಳ್ತಿರ್ತಕ್ಕಂತಹ ಯೂಟ್ಯೂಬರ್ಸ್ಗಳ ಮೇಲೆ ಏಕಾಏಕಿಯಾಗಿ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿರ್ತಕ್ಕಂಥದ್ದು. ಇನ್ನು ಅದನ್ನು ವಿಡಿಯೋ ಸೆರೆ ಹಿಡಿದಿರ್ತಕ್ಕಂಥದ್ದು. ವಿಡಿಯೋದಲ್ಲಿ ಇರುವಂಥವರಿಗೆ ಈಗಾಗಲೇ ನಡುಕ ಹುಟ್ಟಿದೆ. ಹಾಗಾಗಿ ಆ ನಾಲಾಯಕರು ಊರನ್ನು ಬಿಟ್ಟಿದ್ದಾರೆ. ಸೊ ಇದೆಂತಹ ಹೀನಾಯ ಕೃತ್ಯ ಅಂತ ಹೇಳ್ಬೋದು ಅಂತಂದರೆ, ನಿಜಕ್ಕೂ ಸತ್ಯ, ಧರ್ಮ, ನ್ಯಾಯ, ನೀತಿ ಅಂತ ಹೋರಾಡೋರಿಗೆ ನಿಜಕ್ಕೂ ಬೆಲೆ ಇಲ್ಲ. ಇಲ್ಲಿ ಅನ್ಯಾಯ ಮಾಡಿದವರಿಗೆ ಬೆಲೆ ಇರೋದು, ದುಡ್ಡಿರೋರಿಗೆ ಒಂದು ಮರ್ಯಾದೆ ಸಿಗೋದು, ಅಥವಾ
ಯಾವುದೋ ಒಂದು ಲಿಂಕ್ ಇರೋರಿಗೆ ಒಳ್ಳೆಯ ಹೆಸರು ಸಿಗೋದು ಎಂಬುದಾದರೆ ಈ ಸಮಾಜದಲ್ಲಿ ನಮ್ಮ ಸಂವಿಧಾನ ಯಾಕೆ, ಕಾನೂನು ಯಾಕೆ, ಯಾರಿಗೂ ಕೂಡ ಕೋರ್ಟ್ ಅಥವಾ ಸಂವಿಧಾನದ ಮೇಲೆ ಭಯನೇ ಇಲ್ವಾ? ಇಂತಹ ನಾಲಾಯಕರನ್ನ ಬಂಧಿಸಿ ಖಂಡಿತವಾಗಿಯೂ ಒಂದು ತಕ್ಕ ಶಿಕ್ಷಣ ಕೊಟ್ಟಾಗ ಮಾತ್ರ ಇವರುಗಳು ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯ. ಇವರುಗಳ ಜೊತೆ, ಈ ಒಂದು ಗುಂಪಿನ ಜೊತೆ ಯಾವ ಒಂದು ಕಾಣದ ಕೈ ಇದೆಯೋ ಆ ಒಂದು ಕಾಣದ ಕೈಗೂ ಕೂಡ ಲಾಕ್ ಮಾಡಬೇಕು ಎಂಬುದು ನನ್ನ ಒಂದು ವಿಶೇಷವಾದಂತಹ ಮನವಿ. ಜೊತೆಗೆ ಅಲ್ಲಿ ಒಂದು dharmasthala ದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈ ಅನ್ಯಾಯ ಆಗಿದೆ ಅಂತ ಎಷ್ಟೊಂದು ಜನಗಳು ಹೇಳ್ತಾ ಇದ್ದಾರೆ. dharmasthala ಊತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ರೀತಿಯ ಬೆಳವಣಿಗೆಗಳು ಆಗಿದೆ. ಇನ್ನು ಹಣಾಮದೆಯ ವ್ಯಕ್ತಿ ದೂರನ್ನು ಕೊಟ್ಟಿರ್ತಕ್ಕಂಥದ್ದು ಈಗಾಗಲೇ ಹದಿಮೂರು ಪಾಯಿಂಟ್ಗಳನ್ನು ಮೊದಲ ದಿನ ಪ್ರಾರಂಭದಲ್ಲಿ ಗುರುತಿಸಿರ್ತಕ್ಕಂಥದ್ದು. ಆ ಹದಿಮೂರು ಪಾಯಿಂಟ್ಗಳಲ್ಲಿ ಹದಿಮೂರನೇ ಪಾಯಿಂಟ್ ಇದುವರೆಗೂ ಕೂಡ ಅಲ್ಲಿ ಉತ್ಖನನ ಕ್ರಿಯೆ ನಡೆದಿಲ್ಲ. ಯಾಕೆ ಎಂಬುದು ಯಕ್ಷ ಪ್ರಶ್ನೆ ಆಗಿದೆ. ಅದರ ಕುರಿತಾಗಿಯೂ ಕೂಡ ಒಂದಿಷ್ಟು ಮಾಹಿತಿಯನ್ನು ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹಂಚ್ಕೊಂಡಿದ್ದೆ. ಯಾಕೆ ಇರಬಹುದು, ಬಂದಿರುವಂಥ ಮಾಹಿತಿಯ ಮೂಲಗಳಿಂದ ಯಾಕೆ ಇರಬಹುದು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ದೆ. ಆ ಒಂದು ವಿಡಿಯೋ ನೋಡಿಲ್ಲ ಅಂದರೆ ಆ ಒಂದು ವಿಡಿಯೋನೂ ಕೂಡ ನೋಡಿ, ಅದರ ಬಗ್ಗೆಯೂ ಕೂಡ ನಾನು ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆ ಒಂದು ವಿಡಿಯೋನ ನೀವು ಗಮನಿಸಿಲ್ಲ ಅಂದರೆ ಈಗಲೇ ಗಮನಿಸಿ ಸ್ನೇಹಿತರೆ. ಅಂದ ಹಾಗೆ dharmasthala ಗ್ರಾಮದಲ್ಲಿ ಕಳೆ ಬರಹ ಸಿಗದಿದ್ರೆ ಅನಾಮಿಕ ಹೊಣೆಯಲ್ಲ ದೂರುದಾರರ ಪರ ವಕೀಲರು ಈ ಮಂಜುನಾಥ್ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಈಗ ನೀವು ನಡೀತಾ ಇರ್ತಕ್ಕಂಥ ಬೆಳವಣಿಗೆಯನ್ನು ಕೂಡ ಗಮನಿಸಿದ್ರೆ ಅಂತ ಅಂದ್ಕೊಳ್ತೀನಿ. ಆ ಪಾಯಿಂಟ್ ಮಾಡಿರ್ತಕ್ಕಂಥ ಸ್ಥಳಗಳೇನಿದೆ, ಪಾಯಿಂಟ್ ಮಾಡಿರ್ತಕ್ಕಂಥ ಸ್ಥಳಗಳಲ್ಲಿ ಇತ್ತೀಚೆಗೆ ಅಥವಾ ಆ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕಳೆ ಬರಹ ಆಗಲಿ, ಅಸ್ಥಿಪಂಜರ ಆಗಲಿ ಅಥವಾ ಮೂಳೆಗಳಾಗಲಿ ಏನು ಕೂಡ ಸಿಗ್ತಾ ಇಲ್ಲ. ದೂರುದಾರನ ಪರ ವಕೀಲ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಈ ರೀತಿಯಾಗಿ ಹೇಳಿರ್ತಕ್ಕಂಥದ್ದು. ಮುಂದಿನ ಪ್ರಕರಣದಲ್ಲಿ ಯಾವ ರೀತಿಯಾದಂಥ ತನಿಖೆ ಆಗುತ್ತೆ, ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ ಎಲ್ಲವನ್ನು ಕೂಡ ಎಲ್ಲರೂ ಕೂಡ ಕಾದು ನೋಡಬೇಕಾಗಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ನಾಲಾಯಕರನ್ನು ಬಂಧಿಸಿರುವುದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.